10 ವರ್ಷದ ಬಳಿಕ ಕಣಿವೆಯಲ್ಲಿ ಚುನಾವಣೆಯ ರಂಗು ಕಂಡು ಬಂದಿದೆ. ಕಾಂಗ್ರೆಸ್ ನ್ಯಾಷನಲ್ ಕಾನ್ಫರೆನ್ಸ್ ಕೂಟ ಮುನ್ನಡೆಯನ್ನ ಸಾಧಿಸಿದೆ. ಮತ್ತೆ ಮುಖ್ಯಮಂತ್ರಿ ಆಗ್ತಾರಾ ಒಮರ್ ಅಬ್ದುಲ್ಲಾ? 10 ವರ್ಷದ ನಂತರ ಜನ ಹೊರಗಡೆ ಬಂದು ವೋಟ್ ಮಾಡಿದ್ರು ಜಮ್ಮು ಕಾಶ್ಮೀರಲ್ಲಿ. ಡೆಮಾಕ್ರಸಿ ರೀಎಸ್ಟಾಬ್ಲಿಷ್ ಆಗುತ್ತೆ ಅನ್ನೋ ಒಂದು ಸಂತೋಷ ಕಂಡು ಬಂತು. ಸೊ ಜಮ್ಮು ಕಾಶ್ಮೀರದಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ ಕಾರ್ಯಕರ್ತರು ಸಂಭ್ರಮಿಸ್ತಾ ಇದ್ದಾರೆ. ಒಮರ್ ಅಬ್ದುಲ್ಲಾ ಸಿಎಂ ಆಗೋ ಚಾನ್ಸ್ ಬಹಳ ದಟ್ಟವಾಗಿದೆ. ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ ನಡೆಸಿದ್ದಾರೆ. ಹಾಗಾದ್ರೆ ಕಣಿವೆ ರಾಜ್ಯದಲ್ಲಿ ಬಿಜೆಪಿ ಜಾರಿದೆಯಲ್ಲಿ ಅಂತ, ಅದ್ರ ಕಂಪೇರಿಟಿವ್ಲಿ ಲಾಸ್ಟ್ ಟೈಮ್ಗಿಂತ ಇಂಪ್ರೂವ್ಮೆಂಟ್ ಇದೆ, ವೋಟ್ ಶೇರ್ ಸೀಟ್ ಶೇರಲ್ಲಿ ಇಂಪ್ರೂವ್ಮೆಂಟ್ ಇದೆ. ಆದರೆ ಇನ್ನೂ ಕೂಡ ನಿರೀಕ್ಷೆ ಜಾಸ್ತಿ ಇತ್ತು. ಆರ್ಟಿಕಲ್ 370 ರದ್ದು ಮಾಡಿದ್ದು ಮುಖ್ಯ ಹಿನ್ನಡೆ ಆಯ್ತಾ? ಜಮ್ಮು ಮತ್ತು ಕಾಶ್ಮೀರಕ್ಕೆ ರಾಜ್ಯದ ಸ್ಥಾನಮಾನ ರದ್ದು ಮಾಡಿದ್ರಲ್ಲ, ಅದು ಕೂಡ ಎಲ್ಲೋ ಒಂದ್ ಕಡೆ ಹೊಡೆತ ಕೊಡ್ತಾ. ಜಮ್ಮು ಕಾಶ್ಮೀರದ ಮತದಾರ ಸ್ವಲ್ಪ ವಿಭಿನ್ನ ಮನಸ್ಥಿತಿಯ ಮತದಾರ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಅವರು ಇದನ್ನೆಲ್ಲ ಒಪ್ಕೊಳ್ಳಿಲ್ವಾ? ಮೋಡಿ ಮಾಡ್ಲಿಲ್ಲ ಬಿಜೆಪಿಯ ನಯಾ ಕಾಶ್ಮೀರ್, ಅಭಿವೃದ್ಧಿಯ ಕಾಶ್ಮೀರ ಅಂತ ಏನೊಂದು ನರೇಟಿವ್ ಕಟ್ಟಿಕೊಟ್ರು, ಆ ಮಕ್ಕಳೆಲ್ಲ ಸ್ಕೂಲಿಗೆ ಬರೋ ಅಂಥದ್ದು ಅಥವಾ ಅಲ್ಲಿ ಉದ್ಯೋಗ ಒದಗಿಸ್ಕೊಡ್ತೀವಿ ಯುವ ಸಮುದಾಯಕ್ಕೆ ಅಂತ, ಅದು ವೋಟಾಗಿ ಕನ್ವರ್ಟ್ ಆಗ್ಲಿಲ್ಲ, ಮೋಡಿ ಮಾಡ್ಲಿಲ್ಲ ಅಂತ. ಚುನಾವಣೆ ನಡೆಸೋದಕ್ಕೆ ಪದೇ ಪದೇ ವಿಳಂಬ ಮಾಡಿದ್ರು, ಬೇಗನೆ ಆಗ್ಬೇಕಾಗಿತ್ತು ಎಲೆಕ್ಷನ್ಸ್ ಅಲ್ಲಿ. ಹಾಗಾಗಿ ಅದು ಕೂಡ ಎಲ್ಲೋ ಒಂದ್ ಕಡೆ ಪರಿಣಾಮ ಬೀರ್ತಾ. ಬಿಜೆಪಿ ವಿರುದ್ಧ ಸ್ಥಳೀಯ ಮತದಾರರು ಕೋಪ ಎಕ್ಸ್ಪ್ರೆಸ್ ಮಾಡಿದ್ರಾ? ಯಾಕಂದ್ರೆ ಲಾಸ್ಟ್ ಟೈಮು PDP plus BJP ಇದ್ದಾಗ ಏನಾಯ್ತು, ಬಿಜೆಪಿ ಜೊತೆ ಕೈ ಜೋಡಿಸಿದ್ದಕ್ಕೆ ಈ ಸರಿ PDP ಬಹಳ ಕಡಿಮೆ ಸೀಟ್ಗೆ ಕಂಪ್ಲೀಟ್ ಏನು ಕೇವಲ ಎರಡೆರಡು ಸೀಟ್ಗೆ ಇಳಿಕೆ ಆಗಿದ್ದನ್ನ ನೋಡ್ಬೋದು. ಅಷ್ಟರ ಮಟ್ಟಿಗೆ ಕೋಪ. ಮುಖ್ಯಮಂತ್ರಿ ಅಭ್ಯರ್ಥಿ ಘೋಷಣೆ ಮಾಡಲಿಲ್ಲ ಅಲ್ಲಿ ಬಿಜೆಪಿ. ಯಾರು ಲೀಡರ್, ಯಾರು ಫೇಸ್ ಯಾರು ಅನ್ನುವಂಥ ಒಂದು ಫೇಸ್ ಇರಲಿಲ್ಲ ಅಲ್ಲಿ, ರೆಪ್ರೆಸೆಂಟೇಟಿವ್ ಫೇಸ್ ಇರಲಿಲ್ಲ. ಒಮರ್ ಅಬ್ದುಲ್ಲಾ ಬಹಳ ಕ್ಲಿಯರ್ ರೆಪ್ರೆಸೆಂಟೇಟಿವ್ ಫೇಸ್ ಅವರಿಗೆ ಅಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ಗೆ. ಬಿಜೆಪಿನಲ್ಲಿ ಆ ಥರ ಯಾರೂ ಇಲ್ಲ. PDP ಬಗ್ಗೆ ಮತದಾರ ಮತ್ತೊಂದು ಕಡೆ ಆನ್ the other hand ವಿಶ್ವಾಸ ಕಳ್ಕೊಂಡಿದ್ದಾನೆ ಅನ್ನೋದು ಕೂಡ ಕ್ಲಿಯರ್ ಆಯಿತು. ಎಂಜಿನಿಯರ್ ರಶೀದ್ ಪಾರ್ಟಿ ಕಳಪೆ ಪ್ರದರ್ಶನ ಮಾಡ್ತು. ಹಾಗೇನೆ ಕಾಂಗ್ರೆಸ್ ಚುನಾವಣಾ ಪೂರ್ವ ಮೈತ್ರಿಯನ್ನ ನ್ಯಾಷನಲ್ ಕಾನ್ಫರೆನ್ಸ್ ಜೊತೆ ಮಾಡ್ಕೊಳ್ತು, ಅದು ಅವ್ರಿಗೆ ಚೆನ್ನಾಗಿ ವರ್ಕೌಟ್ ಆಯ್ತು. ಅಲ್ಲಿ ಕಾಂಗ್ರೆಸ್ಗೆ ಎಷ್ಟೇ ಕಡಿಮೆ ಸೀಟ್ಗಳು ಬಂದರೂ NCಗೆ ಲಾಭ ಆಯ್ತು. ಅದು ಒಟ್ಟಿನಲ್ಲಿ ಗೌರ್ಮೆಂಟ್ ಫಾರ್ಮೇಷನ್ ಆಗುತ್ತೆ ಇಬ್ಬರು ಸೇರ್ಕೊಂಡು. ಕಾಶ್ಮೀರದಲ್ಲಿ ಬಿಜೆಪಿಗೆ ಭದ್ರ ನೆಲೆ ಇನ್ನೂ ಕೂಡ ಸಾಧ್ಯ ಆಗಿಲ್ಲ, ಇನ್ನೂ ಅದು ಟೈಮ್ ತಗೊಳುತ್ತೆ ಅಂತ ಅನ್ಸುತ್ತೆ. ಆರ್ಟಿಕಲ್ 370 ಅಬಾಲಿಷ್ ಮಾಡಿರ್ಬೋದು, 35A abolish ಮಾಡಿರ್ಬೋದು, ಆದರೆ ಅಲ್ಲಿ ಬಿಜೆಪಿ ತನ್ನ ನೆಲೆಯನ್ನು ಸ್ಥಾಪನೆ ಮಾಡೋದಕ್ಕೆ ಇನ್ನೂ ಬಹಳ ಬಹಳ ಸಮಯ ಬೇಕು ಅಂತ ಅನ್ಸುತ್ತೆ. ಅದು ಸದ್ಯಕ್ಕಂತೂ ಅದಾಗಿಲ್ಲ.
10 ವರ್ಷದ ಬಳಿಕ ಕಣಿವೆಯಲ್ಲಿ ಚುನಾವಣೆಯ ರಂಗು ಕಂಡು ಬಂದಿದೆ. ಕಾಂಗ್ರೆಸ್ ನ್ಯಾಷನಲ್ ಕಾನ್ಫರೆನ್ಸ್ ಕೂಟ ಮುನ್ನಡೆಯನ್ನ ಸಾಧಿಸಿದೆ. ಮತ್ತೆ ಮುಖ್ಯಮಂತ್ರಿ ಆಗ್ತಾರಾ ಒಮರ್ ಅಬ್ದುಲ್ಲಾ? 10 ವರ್ಷದ ನಂತರ ಜನ ಹೊರಗಡೆ ಬಂದು ವೋಟ್ ಮಾಡಿದ್ರು. ಜಮ್ಮು ಕಾಶ್ಮೀರಲ್ಲಿ ಡೆಮಾಕ್ರಸಿ ರೀಎಸ್ಟಾಬ್ಲಿಷ್ ಆಗುತ್ತೆ ಅನ್ನೋ ಒಂದು ಸಂತೋಷ ಕಂಡು ಬಂತು. ಸೊ ಜಮ್ಮು ಕಾಶ್ಮೀರದಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ ಕಾರ್ಯಕರ್ತರು ಸಂಭ್ರಮಿಸ್ತಾ ಇದ್ದಾರೆ. ಒಮರ್ ಅಬ್ದುಲ್ಲಾ ಸಿಎಂ ಆಗೋ ಚಾನ್ಸ್ ಬಹಳ ದಟ್ಟವಾಗಿದೆ. ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ ನಡೆಸಿದ್ದಾರೆ. ಹಾಗಾದ್ರೆ ಕಣಿವೆ ರಾಜ್ಯದಲ್ಲಿ ಬಿಜೆಪಿ ಜಾರಿದೆಯಲ್ಲಿ ಅಂತ, ಅದ್ರ ಕಂಪ್ಯಾರಿಟಿವ್ಲಿ ಲಾಸ್ಟ್ ಟೈಮ್ಗಿಂತ ಇಂಪ್ರೂವ್ಮೆಂಟ್ ಇದೆ, ವೋಟ್ ಶೇರ್ ಸೀಟ್ ಶೇರಲ್ಲಿ ಇಂಪ್ರೂವ್ಮೆಂಟ್ ಇದೆ. ಆದರೆ ಇನ್ನೂ ಕೂಡ ನಿರೀಕ್ಷೆ ಜಾಸ್ತಿ ಇತ್ತು. ಆರ್ಟಿಕಲ್ 370 ರದ್ದು ಮಾಡಿದ್ದು ಮುಖ್ಯ ಹಿನ್ನಡೆ ಆಯ್ತಾ? ಜಮ್ಮು ಮತ್ತು ಕಾಶ್ಮೀರಕ್ಕೆ ರಾಜ್ಯದ ಸ್ಥಾನಮಾನ ರದ್ದು ಮಾಡಿದ್ರಲ್ಲ, ಅದು ಕೂಡ ಎಲ್ಲೋ ಒಂದ್ ಕಡೆ ಹೊಡೆತ ಕೊಡ್ತಾ. ಜಮ್ಮು ಕಾಶ್ಮೀರದ ಮತದಾರ ಸ್ವಲ್ಪ ವಿಭಿನ್ನ ಮನಸ್ಥಿತಿಯ ಮತದಾರ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಅವರು ಇದನ್ನೆಲ್ಲ ಒಪ್ಕೊಳ್ಳಿಲ್ವಾ? ಮೋಡಿ ಮಾಡ್ಲಿಲ್ಲ ಬಿಜೆಪಿಯ ನಯಾ ಕಾಶ್ಮೀರ್, ಅಭಿವೃದ್ಧಿಯ ಕಾಶ್ಮೀರ ಅಂತ ಏನೊಂದು ನರೇಟಿವ್ ಕಟ್ಟಿಕೊಟ್ರು, ಆ ಮಕ್ಕಳೆಲ್ಲ ಸ್ಕೂಲಿಗೆ ಬರೋ ಅಂಥದ್ದು ಅಥವಾ ಅಲ್ಲಿ ಉದ್ಯೋಗ ಒದಗಿಸ್ಕೊಡ್ತೀವಿ ಯುವ ಸಮುದಾಯಕ್ಕೆ ಅಂತ, ಅದು ವೋಟಾಗಿ ಕನ್ವರ್ಟ್ ಆಗ್ಲಿಲ್ಲ, ಮೋಡಿ ಮಾಡ್ಲಿಲ್ಲ ಅಂತ. ಚುನಾವಣೆ ನಡೆಸೋದಕ್ಕೆ ಪದೇ ಪದೇ ವಿಳಂಬ ಮಾಡಿದ್ರು, ಬೇಗನೆ ಆಗ್ಬೇಕಾಗಿತ್ತು ಎಲೆಕ್ಷನ್ಸ್ ಅಲ್ಲಿ. ಹಾಗಾಗಿ ಅದು ಕೂಡ ಎಲ್ಲೋ ಒಂದ್ ಕಡೆ ಪರಿಣಾಮ ಬೀರ್ತಾ. ಬಿಜೆಪಿ ವಿರುದ್ಧ ಸ್ಥಳೀಯ ಮತದಾರರು ಕೋಪ ಎಕ್ಸ್ಪ್ರೆಸ್ ಮಾಡಿದ್ರಾ? ಯಾಕಂದ್ರೆ ಲಾಸ್ಟ್ ಟೈಮು PDP plus BJP ಇದ್ದಾಗ ಏನಾಯ್ತು, ಬಿಜೆಪಿ ಜೊತೆ ಕೈ ಜೋಡಿಸಿದ್ದಕ್ಕೆ ಈ ಸರಿ PDP ಬಹಳ ಕಡಿಮೆ ಸೀಟ್ಗೆ ಕಂಪ್ಲೀಟ್ ಏನು ಕೇವಲ ಎರಡೆರಡು ಸೀಟ್ಗೆ ಇಳಿಕೆ ಆಗಿದ್ದನ್ನ ನೋಡ್ಬೋದು. ಅಷ್ಟರ ಮಟ್ಟಿಗೆ ಕೋಪ. ಮುಖ್ಯಮಂತ್ರಿ ಅಭ್ಯರ್ಥಿ ಘೋಷಣೆ ಮಾಡಲಿಲ್ಲ ಅಲ್ಲಿ ಬಿಜೆಪಿ. ಯಾರು ಲೀಡರ್, ಯಾರು ಫೇಸ್ ಯಾರು ಅನ್ನುವಂಥ ಒಂದು ಫೇಸ್ ಇರಲಿಲ್ಲ ಅಲ್ಲಿ, ರೆಪ್ರೆಸೆಂಟೇಟಿವ್ ಫೇಸ್ ಇರಲಿಲ್ಲ. ಒಮರ್ ಅಬ್ದುಲ್ಲಾ ಬಹಳ ಕ್ಲಿಯರ್ ರೆಪ್ರೆಸೆಂಟೇಟಿವ್ ಫೇಸ್ ಅವರಿಗೆ ಅಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ಗೆ. ಬಿಜೆಪಿನಲ್ಲಿ ಆ ಥರ ಯಾರೂ ಇಲ್ಲ. PDP ಬಗ್ಗೆ ಮತದಾರ ಮತ್ತೊಂದು ಕಡೆ ಆನ್ the other hand ವಿಶ್ವಾಸ ಕಳ್ಕೊಂಡಿದ್ದಾನೆ ಅನ್ನೋದು ಕೂಡ ಕ್ಲಿಯರ್ ಆಯಿತು. ಎಂಜಿನಿಯರ್ ರಶೀದ್ ಪಾರ್ಟಿ ಕಳಪೆ ಪ್ರದರ್ಶನ ಮಾಡ್ತು. ಹಾಗೇನೆ ಕಾಂಗ್ರೆಸ್ ಚುನಾವಣಾ ಪೂರ್ವ ಮೈತ್ರಿಯನ್ನ ನ್ಯಾಷನಲ್ ಕಾನ್ಫರೆನ್ಸ್ ಜೊತೆ ಮಾಡ್ಕೊಳ್ತು, ಅದು ಅವ್ರಿಗೆ ಚೆನ್ನಾಗಿ ವರ್ಕೌಟ್ ಆಯ್ತು. ಅಲ್ಲಿ ಕಾಂಗ್ರೆಸ್ಗೆ ಎಷ್ಟೇ ಕಡಿಮೆ ಸೀಟ್ಗಳು ಬಂದರೂ NCಗೆ ಲಾಭ ಆಯ್ತು. ಅದು ಒಟ್ಟಿನಲ್ಲಿ ಗೌರ್ಮೆಂಟ್ ಫಾರ್ಮೇಷನ್ ಆಗುತ್ತೆ ಇಬ್ಬರು ಸೇರ್ಕೊಂಡು. ಕಾಶ್ಮೀರದಲ್ಲಿ ಬಿಜೆಪಿಗೆ ಭದ್ರ ನೆಲೆ ಇನ್ನೂ ಕೂಡ ಸಾಧ್ಯ ಆಗಿಲ್ಲ, ಇನ್ನೂ ಅದು ಟೈಮ್ ತಗೊಳುತ್ತೆ ಅಂತ ಅನ್ಸುತ್ತೆ. ಆರ್ಟಿಕಲ್ 370 ಅಬಾಲಿಷ್ ಮಾಡಿರ್ಬೋದು, 35A abolish ಮಾಡಿರ್ಬೋದು, ಆದರೆ ಅಲ್ಲಿ ಬಿಜೆಪಿ ತನ್ನ ನೆಲೆಯನ್ನ ಸ್ಥಾಪನೆ ಮಾಡೋದಕ್ಕೆ ಇನ್ನೂ ಬಹಳ ಬಹಳ ಸಮಯ ಬೇಕು ಅಂತ ಅನ್ಸುತ್ತೆ. ಅದು ಸದ್ಯಕ್ಕಂತೂ ಅದಾಗಿಲ್ಲ.
They destroyed our house and our life.
ಹಮಾಸ್ ಉಗ್ರರ ದಾಳಿ ಭಯಂಕರವಾಗಿದೆ. ಯಾವ ಮಾಧ್ಯಮವೂ ಇಲ್ಲಿಗೆ ಬರಲು ಧೈರ್ಯ ಮಾಡ್ತಾ ಇಲ್ಲ. ಇಂಥ ಜಾಗಕ್ಕೆ ಎಂಟ್ರಿ ಕೊಟ್ಟಿದ್ದೆ Republic Kannada. ಯುದ್ಧ ಭೂಮಿಯಿಂದ Republic Kannada ನೈಜ ವರದಿ.
ಬುಲೆಟ್ ತಾಗಿರುವಂತಹ ದೃಶ್ಯಾವಳಿಯನ್ನ ನಿಮ್ಗೆ ತೋರಿಸ್ತಾ ಇದೀನಿ. ನಾನ್ ನಿಂತಿರುವಂತದ್ದು ಗಾಜಾ ಪಟ್ಟಿಯಲ್ಲಿ. ಟ್ಯಾಂಕರ್ಗಳು,
ಹಮಾಸ್ ಬಂಡುಕೋರರು ಹಿಡಿದಿದ್ದ ವೆಪನ್ಗಳಿದು.
ಇದು RPG 29 launcher.
ಛಿದ್ರ ಛಿದ್ರಗೊಂಡಿರುವ ಕಟ್ಟಡಗಳು.
ಈ ಮನೆಯಲ್ಲಿದ್ದಂತಹ ಬಾಡಿಗಳನ್ನ ಸುಟ್ಟು ಕರಕಲಾಗಿದೆ. 6,000 ಸಾವಿನ ಗಡಿ ದಾಟಿದೆ, ನರಕವನ್ನಾಗಿ ಮಾಡಿಬಿಟ್ಟಿದ್ದಾರೆ.
31 ದಿನಗಳಿಂದ ಯುದ್ಧ ಭೂಮಿಯಲ್ಲಿ ನಿಂತು Republic Kannada ವರದಿ ಮಾಡ್ತಾ ಇದೆ.
That powerful people come from powerful places.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ Republic Kannada, ಇದು ನಿಮ್ಮ ಧ್ವನಿ.
ಒಂದು ವರ್ಷ ಕಳೆದ ಒಂದೇ ವರ್ಷದಲ್ಲಿ ಚುನಾವಣೆಗಳು, ರಾಜಕೀಯ ತಂತ್ರ ಪ್ರತಿತಂತ್ರಗಳು, ಅಭಿಯಾನ, ಜನಪರ ಅಹೋರಾತ್ರಿ ಹೋರಾಟಗಳು, ಪಾರದರ್ಶಕ ವರದಿಗಾರಿಕೆಯ ಪಣ ತೊಟ್ಟು ಮುನ್ನಡೆದಿದ್ದೇವೆ. ಒಂದು ವರ್ಷದ ಸಂಭ್ರಮದ ಜೊತೆಗೆ ಜವಾಬ್ದಾರಿ ಕೂಡ ಹೆಚ್ಚಾಗಿದೆ. ಮತ್ತಷ್ಟು ಮುನ್ನುಗ್ಗಿ ಜನಪರ ನಿಲ್ಲುವ ಉತ್ಸಾಹ ಕೂಡ ಹೆಚ್ಚಿದೆ. ಯಾಕಂದ್ರೆ ಇದು Republic Kannada, ನಿಮ್ಮದೇ ಧ್ವನಿ.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ Republic Kannada, ಇದು ನಿಮ್ಮ ಧ್ವನಿ.